ತುಂಬಾ ಜನ ದೊಡ್ಡ ದೊಡ್ಡದಾಗಿ ಮಾತಾಡ್ತೀವಿ, ಆದ್ರೆ ಆ ಮಾತಾಡ್ಬೇಕಾದ್ರೆ ಆ ವ್ಯಸನ ನಮ್ಮನ್ನೇ ಆವರಿಸ್ಕೊಂಡಿರ್ತದೆ. ಯಾರಾದ್ರೂ ಬಂದು ಇದನ್ನ ಮಾತಾಡಿ ಇದನ್ನ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅಂತ ಹೇಳಿದ್ರೆ ನಿಮ್ಗೆ 100 ಜನ ಕರೆದ್ರೆ ಒಬ್ರು ಇಬ್ರು ಸಿಗೋದೇ ಕಷ್ಟ.
ಈ ಥರ ಚಟಗಳಿಗೆ ಬರುತ್ತೆ. ಯಾಕಂದರೆ ಅದನ್ನು ಸೇದಿದ್ರೆ ಅಥವಾ ಕುಡಿದ್ರೆ ಏನೋ ನೆಮ್ಮದಿ ಅನಿಸುತ್ತೆ. ಆ ಚಟ ಸ್ಟಾರ್ಟಿಂಗ್ ಆಗಿ ಅದು ಫುಲ್ ಅಡಿಕ್ಷನ್ ಥರ ಆಗಿ ಆ ದಿನನಿತ್ಯ ಕೆಲಸ ಕೂಡ ಮಾಡೋಕ್ಕಾಗದಿರೋ ರೇಂಜ್ಗೆ, ಆ ರೇಂಜ್ಗೆ ಅಡಿಕ್ಷನ್ ಆಗೋಗುತ್ತೆ.
ನಿಮ್ ಲಿವರ್ ಹಾಳು ಮಾಡ್ತೀನಿ, ನಿಮ್ ಕಿಡ್ನಿ ಹಾಳು ಮಾಡ್ತೀನಿ, ನಿಮ್ ಶ್ವಾಸಕೋಶನ ಹಾಳು ಮಾಡ್ತೀನಿ, ಮತ್ತೊಂದು ಮತ್ತೊಂದು ಪ್ರಪಂಚದಲ್ಲಿರುವಂಥ ಕಾಯಿಲೆಗಳೆಲ್ಲ ಕೊಡ್ತೀನಿ, ನಿನ್ ಹೆಂಡತಿ ಕಿತ್ಕೊತೀನಿ, ಮಕ್ಳು ಕಿತ್ಕೊತೀನಿ, ನಿನ್ ಕುಟುಂಬ ಕಿತ್ಕೋತೀನಿ, ಆಯ್ತು ಆರೋಗ್ಯ, ಅಭಿವೃದ್ಧಿ, ವ್ಯವಹಾರಗಳು, ವ್ಯಾಪಾರಗಳು, ನಿನ್ನ ಎಲ್ಲನೂ ಕಿತ್ಕೊತೀನಿ ಅಂತ ಗೊತ್ತು.
ಒಳ್ಳೇದು ಹೇಳ್ಕೊಡಲ್ಲ, ಒಳ್ಳೇದು ಹೇಳ್ಕೊಟ್ರು ಇವ್ರು ತಗೊಳಕ್ ರೆಡಿ ಇರಲ್ಲ. ಯಾಕಂದರೆ ಇವ್ರು ಬರೀ ಕೆಟ್ಟದ್ದು ಮಾತ್ರ ಕಾಣಿಸ್ತಿರುತ್ತೆ, ಅದು ಮಾತ್ರ ಇವ್ರಿಗೆ ಒಳ್ಳೆ ಥರ ಕಾಣ್ತಾ ಇರುತ್ತೆ. ಅದಕ್ಕೆ ಯಾವಾಗಲೂ ಒಬ್ಬ ಸ್ನೇಹಿತರ ಅಥವಾ ಒಬ್ಬ ಫ್ರೆಂಡ್ಸ್ನ ಮಾಡ್ಕೋಬೇಕಂದ್ರೆ ಕರೆಕ್ಟಾಗಿರೋ ವ್ಯಕ್ತಿನ ಮಾಡ್ಕೋಬೇಕು.
ತಪ್ಪು ಎರಡು ಥರ ನಡೀತದೆ ಜೀವನದಲ್ಲಿ. ಒಂದು ಗೊತ್ತಿದ್ದ ತಪ್ಪು ನಡೀತದೆ, ಒಂದು ಗೊತ್ತಿಲ್ಲದೆ ತಪ್ಪು ನಡೀತದೆ. ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಅದಕ್ಕೆ ಕ್ಷಮೆ ಇದೆ, ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಅದಕ್ಕೆ ಕ್ಷಮೆನೇ ಇಲ್ಲ.